ಎರಡು ಸಾವಿರದ ಇಪ್ಪತ್ತೈದು ಹಾಗೂ ಇಪ್ಪತ್ತಾರನೇ ಸಾಲಿನ ಈ ಸಲದ ಕಾಂಗ್ರೆಸ್ ಸರ್ಕಾರದ ಬಜೆಟ್ ಸನ್ಮಾನ್ಯ ಸಿದ್ದರಾಮಯ್ಯನವರು ಇವತ್ತು ಪ್ರಸ್ತುತಪಡಿಸಿದ್ದಾರೆ. ಬಜೆಟ್ನಲ್ಲಿ ಬಹಳ ವಿಶಿಷ್ಟವಾಗಿ ವಿಚ ವಿಚಿತ್ರವಾಗಿರ್ತಕ್ಕಂಥ ಕೆಲವು ನಿಲುವುಗಳನ್ನು, ಸರ್ಕಾರದ ನಿಲುವನ್ನು ನಾವು ಕಂಡಿರ್ತಕ್ಕಂಥದ್ದು ನಮಗೆಲ್ಲ ಬಹಳಷ್ಟು ನೋವು ನೋವಾಗುವಂಥ ಒಂದು ಸನ್ನಿವೇಶ. ಹೋದ ಸಾರಿ ಹೇಳಿರ್ತಕ್ಕಂಥ ಏನು ಆಶ್ವಾಸನೆ ಕೊಟ್ಟಿದ್ದು ಬಜೆಟ್ದಲ್ಲಿ, ಅವು ಯಾವ ಕೂಡ ಸುಮಾರು ಶೇಕಡ ಐವತ್ತರಷ್ಟು ಅನುಷ್ಠಾನಕ್ಕೆ ಬಂದಿಲ್ಲ. ಅದೇ ರೀತಿ ಈ ಸಲದ ಬಜೆಟ್ ದಲಿತರನ್ನ ಅಲಕ್ಷ್ಯವನ್ನು ಮಾಡಿರ್ತಕ್ಕಂಥ ಬಜೆಟ್ ಆಗಿದೆ. ಅದೇ ರೀತಿ ಮುಸ್ಲಿಂ ಜನಾಂಗವನ್ನು ತುಷ್ಟೀಕರ ತುಷ್ಟೀಕರಣ ಮಾಡತಕ್ಕಂಥ ಒಂದು ಬಜೆಟ್ ಆಗಿ ಇದು ಮಾರ್ಪಾಡಾಗಿದೆ. ಈ ರೀತಿಯಾಗಿರ್ತಕ್ಕಂಥ ತುಷ್ಟೀಕರಣವನ್ನು ಬಹುಶಃ ಹಿಂದಿನ ಯಾವ ಸರ್ಕಾರ ಕೂಡ ಮಾಡಿರಲಿಲ್ಲ ಅಂತಕ್ಕಂಥದ್ದು ಕೂಡ ಈ ಸಂದರ್ಭದಲ್ಲಿ ನಾವು ನೆನಪಿಸಬೇಕಾಗಿರ್ತಕ್ಕಂಥ ಒಂದು ಸಂಗತಿ. ಅದೇ ರೀತಿ ಅತಿ ಹೆಚ್ಚು ಸಾಲವನ್ನ ಮಾಡಿರ್ತಕ್ಕಂಥ ಬಜೆಟ್ ಕೂಡ ಇದು ಆಗಿರ್ತಕ್ಕಂಥದ್ದು. ಹನ್ನೊಂದು ಸಾವಿರ ಆ, ಹನ್ನೊಂದು ಸಾವಿರ ಕೋಟಿ ಎಷ್ಟು ಸಾಲವನ್ನು ಪಡೆದಿರ್ತಕ್ಕಂಥದ್ದು ಕೂಡ ನಮಗೆಲ್ಲ ಬಹಳಷ್ಟು ನೋವನ್ನು ತರ್ತಕ್ಕಂಥದ್ದು. ಅದೇ ರೀತಿ ಅಲ್ಪಸಂಖ್ಯಾತ ಯುವತಿಯರಿಗೆ ಸಂರಕ್ಷಣೆಯನ್ನ ಮಾಡ್ಕೊಳ್ಳಿಕ್ಕೆ, ಸ್ವ ಸಂರಕ್ಷಣೆಯನ್ನು ಮಾಡ್ಕೊಳ್ಳಿಕ್ಕೆ ಅವರಿಗೆ ತರಬೇತಿಯನ್ನು ಕೊಡಬೇಕು ಅಂತಕ್ಕಂಥದ್ದು ಕೂಡ ಸರ್ಕಾರ ಹೇಳಿದೆ. ಅದೇ ರೀತಿ ಉಳಿದಂಥ ಮಹಿಳೆಯರು, ಅವರು ಕೂಡ ಮಹಿಳೆಯರು ಹೌದು ಅಲ್ವೋ ಅಂತಕ್ಕಂಥ ಪ್ರಶ್ನೆ ಇಲ್ಲಿ ಬರ್ತಾ ಇದೆ. ಮಹಿಳೆಯರಲ್ಲೇನೂ ಕೂಡ ಭೇದ ಭಾವನೆ ಮಾಡ್ತಕ್ಕಂಥದ್ದು. ಮುಸ್ಲಿಂ ಜನಾಂಗದ ಮಹಿಳೆಯರು ಮಾತ್ರ ಅವರಿಗೆ ಆ, ಸ್ವರಕ್ಷಣೆ ಮಾಡ್ಕೊಳ್ತಕ್ಕಂಥ ಅವಶ್ಯಕತೆ ಇದೆ. ಅದೇ ರೀತಿ ಉಳಿದಂಥ ಜನಾಂಗದ ಮಹಿಳೆಯರಿಗೆ ಸ್ವರಕ್ಷಣೆ ಮಾಡ್ಕೊಳ್ತಕ್ಕಂಥ ಅವಶ್ಯಕತೆ ಇಲ್ವೇನೋ ಅಂತಕ್ಕಂಥ ಪ್ರಶ್ನೆಯನ್ನು ಕೂಡ ಸರ್ಕಾರಕ್ಕೆ ನಾನು ಕೇಳಬೇಕಾಗಿದೆ. ಹೀಗೆ ಈ ಸರ್ಕಾರ ಆ, ಒಂದು ಒಂದೇ ಒಂದು ಜನಾಂಗಕ್ಕೆ ಸಂಬಂಧಪಟ್ಟಂತ ಒಂದು ಆ, ನಿಲುವನ್ನು ಇಟ್ಟುಕೊಂಡು ಹೋಗ್ತಕ್ಕಂಥ ಒಂದು ನಿಲುವು ಸ್ಪಷ್ಟವಾಗಿ ಗೋಚರ ಆಗ್ತಕ್ಕಂಥದ್ದು. ನಾವೆಲ್ಲ ಇದನ್ನು ವಿರೋಧ ಮಾಡ್ತಕ್ಕಂಥ ಒಂದು ಆ, ವಿಚಾರ ಅಂತಕ್ಕಂಥ ತಮ್ಮ ಎದುರಲ್ಲಿ ಇಡ್ಲಿಕ್ಕೆ ಇಚ್ಛೆ ಪಡ್ತೀನಿ. ನಮಸ್ಕಾರ. ರಾಜಶೇಖರ್ ಶೀಲವಂತ, ಮಾಜಿ ಶಾಸಕ, ಗುಳೇದಗುಡ್ಡ.